ಎಲ್ಲ ಪತ್ರಿಕಾ ಬಳಗದ ಎಲ್ಲ ಪತ್ರಿಕಾ ಮಿತ್ರರಿಗೆ ನಮ್ಮ ಅಂಜುಮನ್ ಇಸ್ಲಾಂ ಕಮಿಟಿ ವತಿಯಿಂದ ಮೊದಲನಾಗಿ ತಮ್ಗೆಲ್ಲರಿಗೂ ಅಮೀನಗಡದ ಎಲ್ಲ ಪತ್ರಿಕಾ ಬಳಗದ ಎಲ್ಲ ಹಿರಿಯ ಪತ್ರಿಕಾ ವರದಿಗಾರರಿಗೂ ಮೊದಲನೇದಾಗಿ ತಮ್ಮೆಲ್ಲರಿಗೂ ಅಂಜುಮನ್ ಇಸ್ಲಾಂ ಕಮಿಟಿ ವತಿಯಿಂದ ಹುಟ್ಟಿರುವ ಇಪ್ಪತ್ತೆಂಟನೇ ತಾರೀಕು ನಡೆಯಲಿರುವ ಅಂಜುಮನ್ ಇಸ್ಲಾಂ ಕಮಿಟಿಯ ವತಿಯಿಂದ ಅಲ್ಪಸಂಖ್ಯಾತ ಇಲಾಖೆ ವತಿಯಿಂದ ಆಗಿರ್ತಕ್ಕಂತ ನಮ್ಮ ಅಂಜುಮನ್ ಇಸ್ಲಾಂ ಕಮಿಟಿ ಶಾದಿ ಮಹಲ್ನ ಉದ್ಘಾಟನಾ ಸಮಾರಂಭದ ನಿಮಿತ್ತವಾಗಿ ತಮಗೆಲ್ಲ ಪತ್ರಿಕಾ ಬಳಗದ ಎಲ್ಲ ಸದಸ್ಯರ ವತಿಯಿಂದ ನಮ್ಮ ಅಮೀನಗಡ ನಗರದ ಎಲ್ಲ ಜನತೆಗೆ ಶುಭಾಶಯಗಳನ್ನು ಕೋರಿ, ಇಪ್ಪತ್ತೆಂಟನೇ ತಾರೀಕು ಶಾದಿ ಮಹಲ್ ಉದ್ಘಾಟನಾ ನಿಮಿತ್ತವಾಗಿ ಅಂಜುಮನ್ ಅಧ್ಯಕ್ಷರ ನೇತೃತ್ವದಲ್ಲಿ, ಎಲ್ಲ ಸದಸ್ಯರ ನೇತೃತ್ವದಲ್ಲಿ ನಾವು ಶಾದಿ ಮಹಲ್ ಉದ್ಘಾಟನಾ ಸಮಾರಂಭವನ್ನು ಏರ್ಪಡಿಸಲಾಗಿದೆ. ತಾವೆಲ್ಲ ಅಮೀನಗಡದ ಎಲ್ಲ ಸಮಾಜದ ಗುರು ಹಿರಿಯರು, ಎಲ್ಲ ಸಮಾಜದ ಅಧ್ಯಕ್ಷರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ನಡೀತಕ್ಕಂತ ಶಾದಿ ಮಹಲ್ ಉದ್ಘಾಟನಾ ಸಮಾರಂಭದಲ್ಲಿ ಬಂದಿರತಕ್ಕಂತ ಎಲ್ಲ ಅತಿಥಿ ಮಾನ್ಯರಿಗೆ ತಾವೆಲ್ಲರೂ ಶುಭಾಶಯ ಕೋರ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು, ಈ ಒಂದು ಕಾರ್ಯಕ್ರಮದಲ್ಲಿ ವಕ್ಫ್ ಸಚಿವರಾಗಿರ್ತಕ್ಕಂಥ ಜಮೀರ್ ಅಹಮದ್ ಸಾಹೇಬರು, ಎಚ್ ವೈ ಮೇಟಿ ಸಾಹೇಬರು ಹಾಗೂ ನಮ್ಮ ಮೂಲ ಸೌಕರ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಎಸ್ ವಿ ನಂಜಮ್ಮಡ ಸಾಹೇಬರು, ನಮ್ಮ ಪೂಜ್ಯರಾಗಿರ್ತಕ್ಕಂಥ ಪ್ರಭುರಾಘವೇಂದ್ರ ಮಹಾಸ್ವಾಮೀಜಿಯವರು, ಅನೇಕ ಹಿರಿಯರಾಗಿರ್ತಕ್ಕಂಥ ತಿಮ್ಮಾಪುರ್ ಸಾಹೇಬರು, ಈ ನಮ್ಮ ಅಲ್ಪಸಂಖ್ಯಾತ ಇಲಾಖೆಲಿಂದ ಮೂವತ್ತೆಂಟು ಲಕ್ಷ ಒಂದ್ ಮೂವತ್ತೆಂಟು ಲಕ್ಷ ಮೂವತ್ತಾರು ಲಕ್ಷ ಇಪ್ಪತ್ತೆಂಟು ಸಾವಿರ ಒಂದು, ಇಪ್ಪತ್ತೈದು ಲಕ್ಷ ಒಂದು ಇಲ್ಲಿ ನಮ್ಮ ಅಲ್ಪಸಂಖ್ಯಾತ ಇಲಾಖೆ ವತಿಲಿಂದ.
ಸರ್ಕಾರದ ಮೂವತ್ತಾರು
ತದನಂತರ ಇದು ಅಲ್ಪಸಂಖ್ಯಾತ ಇಲಾಖೆ ಅರವತ್ತಲ್ರಿ, ಮೂವತ್ತಾರು ಒಂದು ಇಪ್ಪತ್ತೈದು ರೇಟ್ ಅದು.
ಅರವತ್ತೊಂದು ಲಕ್ಷ.
ಅರವತ್ತೊಂದು ಲಕ್ಷ ಸರ್ಕಾರದ್ರಿ.